ಜೊಯಿಡಾ ತಾಲೂಕಿನ ರಾಮನಗರದಲ್ಲಿ ಕಿಡಿಗೇಡಿಗಳಿಂದ ಮರಕ್ಕೆ ಬೆಂಕಿ. ರಾಮನಗರದಲ್ಲಿ ಬೀಡು ಬಿಟ್ಟ ರಾವಣರ ಎತ್ತಂಗಡಿ ಯಾವಾಗ? ಜೊಯಿಡಾ ತಾಲೂಕಿನ ರಾಮನಗರ ಸದಾಶಿವಗಡ ಔರಾದ್ ರಸ್ತೆಯ ಜಗಲ್ಬೇಟ್ ಅರಣ್ಯ ವ್ಯಾಪ್ತಿಯ ರಾಮನಗರ ಬಳಿ ಯಾರೋ ಕಿಡಿಗೇಡಿಗಳು ಐವತ್ತು ವರ್ಷಗಳಷ್ಟು ಹಿಂದಿನ ಹಸಿ ಮರವೊಂದಕ್ಕೆ ಬೆಂಕಿ ಕೊಟ್ಟು ಸಾಯಿಸುವ ಪ್ರಯತ್ನ ಮಾಡಿದ ಘಟನೆ ನಡೆದಿದೆ. ಈ ಬಗ್ಗೆ ಕೂಡಲೇ ಕಾರ್ಯಪ್ರವೃತ್ತರಾದ ಜಗಲ್ಬೇಟ್ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಬಂದು ಬೆಂಕಿ ನಂದಿಸುವ ಕಾರ್ಯವನ್ನು ಮಾಡಿದ್ದಾರೆ. ರಸ್ತೆ ಪಕ್ಕದಲ್ಲಿ ಮರಗಳು ಇದ್ದರೆ ನೆರಳು ಇರುತ್ತದೆ ಎನ್ನುವ ಉದ್ದೇಶದಿಂದ ಈ ಹಿಂದಿನವರು ಗಿಡ ಮರಗಳನ್ನು ನೆಟ್ಟು ಪೋಷಣೆ ಮಾಡಿದ್ದಾರೆ. ಆದರೆ ಅಂತಹ ಮರವನ್ನು ಬೆಂಕಿ ಹಾಕಿ ಸಾಯಿಸುವ ಪ್ರಯತ್ನ ಇಲ್ಲಿ ನಡೆದಿದೆ. ಈ ಮರವನ್ನು ಸಾಯಿಸಿ ಇಲ್ಲಿ ಮನೆ ನಿರ್ಮಾಣಕ್ಕೋ ಅಥವಾ ಗೂಡಂಗಡಿ ಕಟ್ಟುವ ಉದ್ದೇಶದಿಂದಲೂ ಬೆಂಕಿ ಹಾಕಿದಂತೆ ಮೇಲ್ನೋಟಕ್ಕೆ ಕಾಣುತ್ತಿದೆ. ಅದೇನೇ ಇರಲಿ, ರಾಮನಗರ ಭಾಗದಲ್ಲಿ ಅತಿಕ್ರಮಣವಂತೂ ಎಗ್ಗಿಲ್ಲದೆ ನಡೆಯುತ್ತಿದೆ. ಮರಗಳನ್ನು ಕಡಿದು ಸಾರ್ವಜನಿಕ ಶೌಚಾಲಯವನ್ನು ತೆರವುಗೊಳಿಸಿಯೋ ಅಥವಾ ಗಟಾರದ ಮೇಲೆ ಮನೆ ಕಟ್ಟುವ ಹಾಗೂ ಸರಕಾರಿ ಜಾಗ ಒತ್ತುವರಿ ಮಾಡುವ ಕೆಲಸ ನಿತ್ಯ ನಿರಂತರವಾಗಿ ನಡೆಯುವಂತಾಗಿದೆ. ಈ ಬಗ್ಗೆ ಕಂದಾಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಗ್ರಾಮ ಪಂಚಾಯತ್ನ ಅಧಿಕಾರಿಗಳು, ಸಿಬ್ಬಂದಿಗಳು ಮಾತ್ರ ಎಲ್ಲವೂ ಗೊತ್ತಿದ್ದರೂ ಜಾಣ ಮೌನ ವಹಿಸುತ್ತಿರುವುದು ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದಷ್ಟೇ ಅಲ್ಲದೆ ಜನ ಜನ ಕಾಂಚಾಣದ ಮಹಿಮೆಯೋ ಎನ್ನುವುದನ್ನು ಆ ರಾಮಲಿಂಗೇಶ್ವರನೇ ನೋಡಬೇಕಾಗಿದೆ. ಬಹಳಷ್ಟು ವರ್ಷಗಳಿಂದ ಅಧಿಕಾರಿಗಳು, ಸಿಬ್ಬಂದಿಗಳು ಒಂದೇ ಕಡೆ ಬೀಡು ಬಿಟ್ಟರೆ ಏನಾಗಬಹುದು ಎನ್ನುವುದಕ್ಕೆ ರಾಮನಗರದಲ್ಲಿ ನಡೆಯುತ್ತಿರುವ ವಿದ್ಯಮಾನವೇ ಉತ್ತಮ ಉದಾಹರಣೆಯಾಗಬಹುದು. ರಾಜ್ಯದಲ್ಲೇ ವರ್ಚಸ್ವಿ ನಾಯಕರೆಂಬ ಹೆಗ್ಗಳಿಕೆಗೆ ಪಾತ್ರರಾದ ಆರ್ ವಿ ದೇಶಪಾಂಡೆಯವರು ಪ್ರತಿನಿಧಿಸುವ ಕ್ಷೇತ್ರದ ಹೆಸರಿಗೆ ಕಳಂಕ ತರಲು ಹೊರಟಿರುವ ಇಂತಹ ಅಧಿಕಾರಿಗಳನ್ನು, ಸಿಬ್ಬಂದಿಗಳನ್ನು ಎತ್ತಂಗಡಿ ಮಾಡಿದಾಗ ಮಾತ್ರ ಗೂಡಂಗಡಿಗಳು ತಲೆ ಎತ್ತುವುದು ಕಡಿಮೆಯಾಗಬಹುದು, ಅತಿಕ್ರಮಣಕ್ಕೂ ಕಡಿವಾಣ ಹಾಕಬಹುದು. ಅದೇ ರೀತಿ ಗಣೇಶಗುಡಿ ಪ್ರದೇಶ ವ್ಯಾಪ್ತಿಯಲ್ಲಿಯೂ ನಡೆಯುತ್ತಿರುವ ಜಟ್ಟಿ ಅರ್ಥಾತ್ ಶಾರ್ಟ್ ರಾಫ್ಟಿಂಗ್ ಸೇರಿದಂತೆ ಜಲಸಾಹಸ ಚಟುವಟಿಕೆಗಳ ದಾಖಲಾತಿಗಳ ಬಗ್ಗೆಯೂ ತಾಲೂಕಾಡಳಿತ, ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ಇಲ್ಲವಾದಲ್ಲಿ ನಾ ಮುಂದೆ ನೀ ಮುಂದೆ ಎಂದು ಮತ್ತೊಂದು ದುರ್ಘಟನೆ ನಡೆದರೂ ಅಚ್ಚರಿ ಪಡಬೇಕಿಲ್ಲ.